ಲಾಲ್ಬಾಗಿಗೆ ಒಂದು ಕ್ವೆಶನ್ ಕೇಳೋಣ ಅಂತ ಬಂದೆ. ಇಲ್ಲಿ ಕನ್ನಡದವ್ರನ್ನ ಹುಡ್ಕಿ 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 ನನಗೆ ನಡೆದು ನಡೆದು ಸಾಕಾಗ್ಬಿಡ್ತು. ಒಬ್ಬರು ಕನ್ನಡದವ್ರಿಲ್ಲ ಅಪ್ಪ.
ಅಣ್ಣ, ನನ್ನ ಕೈಯಲ್ಲಿ ಆಯ್ತಾ?
ಹಾಯ್.
ಹಾಯ್.
ಕನ್ನಡ ಬರುತ್ತಾ?
ಬರುತ್ತೆ.
ಏನು ಓದ್ತಿರೋದು?
ಏಯ್ತ್.
ಎಲ್ಲಿ?
Sacred Hearts.
ನಿನ್ನ ಹೆಸರು?
ಅಫಾನ್.
ನಾನೊಂದು ಕ್ವೆಶನ್ ಕೇಳ್ತೀನಿ, ಆನ್ಸರ್ ಮಾಡ್ತೀಯಾ?
ಹ್ಞೂ, ಮಾಡ್ತೀನಿ.
ಸೆಪ್ಟೆಂಬರ್ 5 ಟೀಚರ್ಸ್ ಡೇನಾ ಯಾರ ಬರ್ಡೇ ಅಂತ ಸೆಲೆಬ್ರೇಟ್ ಮಾಡ್ತಾರೆ?
ಈ ತರ ಹಿಂಸೆ ಕೊಟ್ರೆ ಜನಗಳಿಗೆ ಯಾರು ಬದುಕ್ತಾರಕ್ಕ?
ಯಾರ birthday September 5?
September 5.
ಹೇಳು.
ನೆಹರು.
ನೆಹರು.
ಇಲ್ಲ ಅಕ್ಕ.
ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
ನಾನು ಹೇಳ ಆನ್ಸರು ಸರ್ವಪಲ್ಲಿ ರಾಧಾಕೃಷ್ಣನ್.
ನೀವೊಂದು ಹೇಳ್ತೀನಿ ಅನ್ಕೊಂಡಿದ್ದೆನಾ?
ನಮ್ಮ ದೇಶದ ನ್ಯಾಷನಲ್ ಸಾಂಗ್ ಯಾವುದು?
ಜನಗಣಮನ.
ಅದು ನ್ಯಾಷನಲ್ ಆ್ಯಂಥಮ್, ನಾನು ಕೇಳ್ತಿರೋದು.
ಏನಂದೆ? ಇನ್ನೊಂದ್ಸಲ ಹೇಳು.
ಜನಗಣಮನ.
रुको जरा, सबर करो. बोला धक्का बुक्की नहीं करने का, आराम से लेने का. हाँ.
पंछी बनूं उड़ती फिरूं मस्त गगन में.
ಹಲೋ.
ನಿಮ್ಮ ಹೆಸರು?
ಸಂತೋಷ್ ಅಂತ.
ನಾನು ನಿಮ್ಗೊಂದು ಕ್ವೆಶನ್ ಕೇಳ್ತೇನೆ. ನಮ್ಮ ದೇಶದ ರಾಷ್ಟ್ರಪತಿ ಯಾರು?
ರಾಷ್ಟ್ರಪತಿ, ನಮ್ಮ ದೇಶದ ರಾಷ್ಟ್ರಪತಿನ ಮೇಡಮ್ ಮರ್ತೋಗ್ಬಿಟ್ಟಿದ್ದೀನಿ ಮೇಡಮ್, ಗೊತ್ತಿಲ್ಲ.
ಇವ್ರು ಯಾರು ಏನು ಗೊತ್ತಿಲ್ಲ.
ಕಾರ್ಮಿಕರ ದಿನಾಚರಣೆ ನಾವು ಯಾವಾಗ ಸೆಲೆಬ್ರೇಟ್ ಮಾಡ್ತೀವಿ?
May 1.
ಬಲ್ಬ್ನ ಕನ್ನಡದಲ್ಲಿ ಏನಂತಾರೆ?
ಬಲ್ಬ್ನ ಮೇಡಮ್, ಬಲ್ಬ್ನ ದೀಪ ಅಂತೇನೋ ಹೇಳ್ತಾರೆ ಮೇಡಮ್, ಬೆಳಕು ದೀಪ ಅಂತೇನೋ ಹೇಳ್ತಾರೆ ಅದಕ್ಕೆ.
ಕರೆಂಟ್ ಬಿಲ್ ಕಟ್ತೀರಲ್ವಾ, ಅವಾಗ ನೀವು ಕನ್ನಡದಲ್ಲಿ ಅದನ್ನ ಏನಂತ ಕೇಳ್ತೀರಾ?
KEB ಅಂತ ಹೇಳ್ತೀವಿ.
ಪಾಪ ಹುಡುಗ ಎಂಥ ಬುದ್ಧಿವಂತ, ಏನೆಲ್ಲ ಯೋಚನೆ ಮಾಡ್ತಾನೆ.
ಕನ್ನಡದಲ್ಲಿ ಎಲೆಕ್ಟ್ರಿಕ್ ಬಿಲ್, ಅದೇ ಎಲೆಕ್ಟ್ರಿಕ್ ಬಿಲ್ಗೆ ಕನ್ನಡದಲ್ಲಿ ಏನಂತ ಮೇಡಮ್? ವಿದ್ಯುತ್ ದೀಪ.
ಆಂಟಿ, ಕನ್ನಡ ಬರುತ್ತಾ?
ಅಯ್ಯೋ, ಬೇಡ ಬೇಡ.
ಬೇಡವಾ? ಏನಿಲ್ಲ, ಕ್ವೆಶನ್ ಕೇಳ್ತೀನಿ ಅಷ್ಟೇ.
ಯಾಕೆ?
ನಾನು ಕ್ವೆಶನ್ ಕೇಳ್ತೀನಿ, ನೀವು ಆನ್ಸರ್.
ಇಲ್ಲ, ಯಾಕೆ ಫಸ್ಟ್ ಯಾಕೆ?
ಏನು ಹೇಳಲ್ಲ.
ಈ ತರ ಹಿಂಸೆ ಕೊಟ್ರೆ ಜನಗಳಿಗೆ ಯಾರು ಬದುಕ್ತಾರಕ್ಕ?
ಕನ್ನಡದಲ್ಲಿ ಕ್ವೆಶನ್ ಕೇಳ್ತೀನಿ, ಏನಾದ್ರು ಜನರಲ್ ನಾಲೆಜ್ ಕ್ವೆಶನ್ಸ್.
ಅಯ್ಯೋ, ನನಗೆ ಜಾಸ್ತಿ ಕನ್ನಡ ಗೊತ್ತಿಲ್ಲ.
ಯಾವ ಇವು ಇವೆಲ್ಲ?
ನಿಮ್ಗೆ ಎಷ್ಟು ಗೊತ್ತು ಅಷ್ಟೇ ಹೇಳಿ. ನಮ್ಮ ಇಂಡಿಯಾದಲ್ಲಿ ಪ್ರೆಸಿಡೆಂಟ್ ಯಾರು?
ವೆಂಕಟರಾಮನ್. ಅಯ್ಯೋ, ವೆಂಕಟರಾಮನ್.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ.
No, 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 no. Can you try?
No, I don't remember.
Who is the CM of our state sir?
ಮೊದಲು ಸರಿಯಾಗಿ ಮಾತಾಡೋದ್ ಕಲಿ.
ನಮ್ಮ ದೇಶದ CM ಯಾರು?
ವಾರೆ ಮೇರಿ ಲಡ್ಕಿ, ನಿನ್ನಂತವ್ರು ಇನ್ನೂ ಈ ದೇಶದಲ್ಲಿ ಇದಾರ? ನೀನ್ ಪಾದ ಜೆರಾಕ್ಸ್ ಮಾಡ್ಕೊಟ್ಬಿಡು, ದಿನ ಸಾಯಂಕಾಲ ಬೆಳಿಗ್ಗೆ ಇಟ್ಕೊಂಡು ಪೂಜೆ ಮಾಡ್ತೀನಿ.
Siddaramaiah. Siddaramaiah.
Okay friends, ನಾನು ಕೇಳಿರೋ ಕ್ವೆಶನ್ಸ್ ನಿಮ್ಗೆ ಇಷ್ಟ ಆಗಿದ್ರೆ ನಮ್ಮ ಪೇಜ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಓಕೆನಾ ಸರ್? ಮುಗೀತಾ? ಪ್ಯಾಕಪ್ಪಾ? ಹೋಗೋಣ ಬನ್ನಿ.